ನಮ್ಮ ಮಗಳು ನೋಡ್ರಿ ಬಿಸಿ ಬಿಸಿ ಚಪಾತಿ ಮಾಡಾಳಿ ಸದ್ಯಕ್ಕೆ ಫ್ರೆಂಡ್ಸ. ನಮ್ಮ ಮನೆಗೆ ಗೆಸ್ಟ್ ಬಂದಾರ ಅಂತೇಳಿ ನಾನು ಕೂಡ ಈಗ ಬಜ್ಜಿ ಹಿಟ್ಟು ಕಲಸಿಟ್ಟಿದ್ದೆ ನೋಡ್ರಿ. ಮಸ್ತಾಗಿ ಬಜ್ಜಿ ಹಿಟ್ಟು ನೆಂದೈತಿ. ಈಗೇನೈತಿ ಬಜ್ಜಿಗೆ ಹಾಕಿಬಿಡ್ತೀನಿ ರೀ. ಈಗ ಹಂಚು ತೆಗಿತೀನಿ ನಾನು. ಅನ್ನ ಮಾಡಿ ನೋಡ್ರಿ, ಇಂಥದ್ದೊಂದು ಬೊಗಣಿ ಅನ್ನ, ಮಸ್ತಾಗಿ ಬಿಸಿ ಬಿಸಿ ಚಪಾತಿ, ಸಾರು. ಈಗ ಬಜ್ಜಿ ಹಾಕ್ಬಿಡ್ತೀನಿ ರೀ. ಪಲ್ಯ ಐತಿ, ಮೊಸರು ಐತಿ, ಶೇಂಗಾದ ಹಿಂಡಿ ಐತಿ. ಸೂಪರ್ ಊಟ ನೋಡ್ರಿ ಎಲ್ಲರಿಗೇನು. ಅಲ್ಲಿ ಎಲ್ಲರೂ ಮಾತಾಡ್ಕೊಂತ ಕುಂತಾರ ನೋಡ್ರಿ ಫ್ರೆಂಡ್ಸ. ಮೊನ್ನೆ ಇದ್ದು ಬಿಡ್ರಿ ಇನ್ನೊಂದು ನಾಲ್ಕು ದಿನ ಇಲ್ಲೇ ಅಂತಂದೆ, ಮತ್ತು ಹೋಗಿದ್ರು ಎಲ್ಲರೂ ಕೂಡಿ ಬಂದಿದ್ರಲ್ಲ ಅವ್ರ ಅತ್ತಿಯವರೆಲ್ಲರೂ, ನಮ್ಮ ನಾದ್ನಿ ಅತ್ತಿಯವರೆಲ್ಲರೂ ಹೋಗಿದ್ರು. ಅವ್ರು ಗಾಡಿ ತೊಗೊಂಡು ಬಂದಿದ್ರು ನೋಡ್ರಿ, ಕಾರ್ ತೊಗೊಂಡು. ಈಗ ಮತ್ತು ಪುಣೆಗೆ ಹೋಗೋರು ಅದಾರ ರೀ ಅವರು, ಅದಕ್ಕಂತೇಳಿ ಬಂದಾರ ನೋಡ್ರಿ ಫ್ರೆಂಡ್ಸ.
ಒಯ್ಲ ಅಡ್ಗೆ
ಒಮ್ಮೆ ಅಚಾನಕ್ಕೆ ಹಾಂ ಹೋಯ್ಯವು ಒಮ್ಮೆ ಅಚಾನಕ್ಕೆ ಬಂದಾರ್ರಿ. ಹಂಗಾಗಿ ಈಗ ಮಸ್ತ್ ಕ್ಲೈಮೇಟಿಗೆ ಬಿಸಿ ಬಿಸಿ ಬಜ್ಜಿ ಸಾಯಂ ಸಂಜೆ ಮಾಡಿ ಇದು ಮಾಡಿದ್ರು ಅವರು. ಮೆಕ್ಕೆಜೋಳ ಚಿಪ್ಸ್ ಕರ್ಕೊಂಡಾರ ನೋಡ್ರಿ ಹುಡುಗರು. ಈಗ ಇದ್ರೊಳಗನೆ ಇವ ಬಿಸಿ ಐತಿ ಹಂಚು.
ಸುಡುತ್ತದು.
ಹ್ಞೂ
ನೀ ಏನ್ ಮಾಡ್ತಿ?
ನೀರ ಎದ್ರಾಗ ತಗೊಳ್ಳೋಣ.
ನಾ ಅಲ್ಲಿ ಇಡ್ಬೇಕಂದೆ ನೀರು ರೀ. ಚರಿಗೆಗಳು ಹೌದಂಬ್ರಿ, ಗ್ಲಾಸ ಚರಿಗೆ. ನಮ್ಮ ಅಂಟಿ ಬಜ್ಜಿ ಮಾಡೋರಿದ್ರು.
ಅಲ್ಲಿ ತೆಳಗ್ ಚಿಕ್ಕರು ನಿಂತು ಬಿಟ್ಟ, ಅಲ್ಲೇ ಕೂತ. ಹೌದದ, ಅಲ್ಲೇ ಕೂತು.
ಯಾವ ಇಲ್ಲೊಂದು ಜಗಳ ನಡ್ದಿತ್ತು, ಅಲ್ಲಿ ಹೋಗಿ ನಿಂತ್ರು, ಅಲ್ಲೇ ಹೋಗ್ಬಿಡ್ತು. ಮತ್ತೆ
ಹಂಗೆ ಆತದ ಅರ್ಬಿ ತ್ಯಾಗ ಹೋಗಿದ್ಲೆ ನಾ ಏಟೆ ಅಲ್ಲೇ ಕೂತ್ ಬಿಡ್ತೈತೆ ಹಾಗೆ.
ಸೌಕ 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 ಅರ್ಬಿ ತಗೋ, ಎಲ್ಲೈತಿ ನೋಡು, ಅರ್ಬಿ ತಗೋ. ಸೃಷ್ಟಿ ಎಲ್ಲ ಈಗ ಅಲ್ಲಿ ಊಟಕ್ಕೆ ಒಯ್ದು ಇಡತ್ತಾಳ್ರಿ. ನಾನು ಈಗ ಬಜ್ಜಿ ಹಾಕ್ತೀನಿ. ಹಪ್ಪಳ ಕರಾಟಿ ನೋಡ್ರಿ ಫ್ರೆಂಡ್ಸ್, ಸದ್ಯಕ್ಕ ಮನ್ ಮಾಡಿ ನೋಡ್ರಿ, ನಮ್ಮ ಆಗ್ಬಿಟ್ಟಾವ ನೋಡ್ರಿ ಫ್ರೆಂಡ್ಸ್. ಯಾಕಂದ್ರೆ ಈ ಹವಕ ಹಾಕಿನಿ ಹಾಕಿನಿ ಒಂದ್ ಸ್ವಲ್ಪ ಒಣಗಿದ್ದು ಬಿಡ್ರಿ, ಡಬ್ಬ್ಯಾಗ ತುಂಬಿಡ್ಬೇಕು ಅನ್ನೋ ಶಕ್ತಿ ಇನ್ನೊಂದ್ಸಲ ಬಿಸ್ಲಾಗ ಹಾಕಿದ್ರ ವರ್ಷನ್ಗಟ್ಲೆ ಇಡ್ತೀವಿ ನಾವಲ್ಲ. ಆ ಒಂದ್ ದಿನ ಕಡಕ್ ಬಿಸಿ ಬಿದ್ದಿತ್ತಂದ್ರೆ ಸೇಫ್ ಆಗ್ಬಿಡ್ತಿದ್ದು ರೀ ಹಪ್ಪಳ. ಈಗನು ಏನಿಲ್ಲ, ಇನ್ನೊಂದ್ ದಿನ ಬಿದ್ರೆ ಒಳ್ಳೆ ಹಾಕ್ಬೋದು. ಅದು ಸ್ವಲ್ಪ ಮೆತ್ತಗಾಗ್ಯಾವ ನೋಡ್ರಿ, ಹೆಂಗ್ ಮಾಡ್ತೀರಿ. ಹಂಗಾಗಿ ಈಗ ಎಲ್ಲರೂ ಬಂದಾರ. ಹಿಂಗತೆ ಎಲ್ಲರೂ ಮಂದಿ ಮಕ್ಕಳು ಬಂದಾಗ ಹಿಂಗ್ ಮಳಿ ಬರಾಗ ಕರ್ದು ತಿನ್ನಕ್ ಬರ್ತಾವಂದೇ ಈ ಥರದ ಹಪ್ಪಳಗಳು ಮಾಡಿಟ್ಟಿರ್ತೀವಿ. ಹಂಗಂತೇಳಿ ಈಗ ಮಸ್ತ್ ಒಂದು
हे चार्जर नाही, हे चार्जर मिळालं लय आवड
ಎರಡು ಎಡಿ ತೊಗೊಂಬಂದು ಮೊದಲು ಹಪ್ಪಳ ಕರಿತೀನಿ ರೀ, ಆಮ್ಯಾಗ ಬಜ್ಜಿ ಕರಿತೀನಿ.
ते घे बघू
ಅವ್ರೆಲ್ಲರೂ ಈಗ ಅಲ್ಲಿ ಒಯ್ದು ಇಟ್ಟಾರ, ಅಲ್ಲಿ ಇಷ್ಟು ಮಾಡ್ಕೊಂಡ್ ಹೋಗ್ಯವು
बघू दे.
ಎಲ್ಲ ಅಡ್ಗೆ ಒಯ್ದು ಇಟ್ಟಾರ ಹಾಲ್ದಾಗ.
ते मोठं आहे भाऊ. हे बी सीच आहे, हे काय सीच आहे. दे त्यांचं हे कोणाचं आहे बघ ते त्यांना ते बसत नाही. काय?
ಮಾಡ್ದಿ
ಮರಾಠಿಯರ್ ಅದಾರ ಇಲ್ಲೇ ಮಕ್ಳಿಗೆ ಅಂತ
ಕುರುಮ್ ಕುರುಮ್. ಈ ಡ್ರೆಸ್ ನನಗೆ ಹೆಂಗೆ ಕಾಣತೈತಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮೇನ್ ಅದೇ ಹೇಳ್ರಿ ನಂಗೆ. ಸ್ಲಿಮ್ ಆಗಕತ್ತೀನಿ ಅಲ್ರಿ, ಭಾಳ ಜನ ಕಮೆಂಟ್ ಮಾಡೋನಿ ಹಾಕಾಕತ್ತೀರಿ ಅಕ್ಕ ನೀವು ಸ್ಲಿಮ್ ಹಾಕತ್ತೀರಿ ಅಂತೇಳಿ. ಇದೆಲ್ಲನೂ ಕೂಡ ಹೋಗೈತ್ರಿ, ಏನು ಜಾಸ್ತಿ ವೇಟ್ ಇಲ್ಲ, ಸ್ವಲ್ಪ ಹೊಟ್ಟಿ ಬೊಜ್ಜ ಐತಿ. ಸೀಸರ್ ಆದ್ಮ್ಯಾಗ ಭಾಳ ಹೆಣ್ಮಕ್ಳು ಮೊದ್ಲಿನ ಫುಲ್ ಫ್ಯಾಟ್ ಏನ್ ಆಗೋದು ಕಡಿಮೆ ಅಂತ ಅನ್ಕೋತೀನಿ. ಅದಕ್ಕೂ ಸ್ವಲ್ಪ ಟೈಮ್ ಕೊಟ್ಟು ಪ್ರಯತ್ನ ಮಾಡಿದ್ನಂದ್ರೆ ಕರ್ಗಿಸ್ಕೊಂತೀನಿ ರೀ. ವಿಡಿಯೋ ಹಂಗೆ ನೋಡ್ತಾ ಇರಿ ನೀವು, ಮುಂದಿನ ದಿನದೊಳಗೆ ಹೊಟ್ಟೆನೂ ಕೂಡ ಕರ್ಗಿಸ್ಕೊತೀನಿ. ನಮ್ಮ ಸಿ ಸೆಕ್ಷನ್ ಆಗಿದ್ದು ನೋಡ್ರಿ, ಸ್ವಲ್ಪ ಕಠಿಣನೇ ಹೊಟ್ಟೆ ಕರಗಿಸೋದು. ಮನಸ್ಸು ಮಾಡಿದ್ರೆ ಸಾಧ್ಯ ಆಗುತ್ತಾ? ಆದ್ರೆ ಸ್ವಲ್ಪ ತಲೆ ಕೆಡ್ಸೋಣಲ್ಲ ನಾನು. ಏನೇ ಹೇಳ್ರಿ ನೀವು ಮದುಕಿನ ಮುಂಚೆಕಿಂದ ಏನು ಲೈಫು, ಏನು ಮೆಂಟಾಲಿಟಿ, ಏನು ಜೀವನ ಇರುತ್ತ, ಮದುವೆ ಆದ್ಮ್ಯಾಗ ಏನು ಸಿಗಲ್ಲ ನೋಡ್ರಿ. ಅದ್ರಾಗ ಮಕ್ಳಾದ್ರಂಕರು ತೀರೇನೆ ಮುಗೀತು. ಇವತ್ತು ನಮ್ಮ ಸೃಷ್ಟಿ ತಲೆ ಹೇರ್ ಸ್ಟೈಲ್ ಮಾಡ್ಯಾಳ ಅಂತೇಳಿ ಚೆನ್ನಾಗೈತಿ. ಒಂದು ಸ್ವಲ್ಪ ರೀಲ್ಸ್ಗಳು ಮಾಡ್ಬೇಕಂತ ಅನ್ಕೊಂಡಿದ್ದೆ, ಅದು ನಮ್ಮ ಮಮ್ಮಿ ಫೋನಿಗೆ ನೆಟ್ ಕನೆಕ್ಟ್ ಮಾಡೀನಿ, ಅದೆಲ್ಲ ಜಕ್ಕೊಂಬಿಟ್ಟೈತ್ರಿ.
ಒಂದು
ಹೇಗೆ ರೀಲ್ಸ್ ಮಾಡಕ್ಕೂ ಇಲ್ಲ ಈಗ ಸದ್ಯಕ್ಕೆ.
ಇದು ಏನ್ ಮಾಡ್ತೀನಿ?
ಓಕೆ, ಬಜ್ಜಿ ಮಾಡಿ ಸಿಗ್ತೀನಿ. ಊಟ ನಡೆದೈತೆ ನೋಡ್ರಿ, ಮಸ್ತ್ ಬಿಸಿ ಬಿಸಿ ಬಜ್ಜಿ, ಹಪ್ಪಳ, ರೊಟ್ಟಿ, ಚಪಾತಿ, ಪಲ್ಯ, ಮೊಸರ, ಚಟ್ನಿ, ಮೆಣಸಿನ್ಕಾಯಿ ಕರ್ದೇನಿ ರೀ.
दादा भाजी बाजरीची भाकर घे ना.
ಎಣ್ಣೆಯಾಗ ಮೆಣಸಿನ್ಕಾಯಿ ಕರ್ದು ಉಪ್ಪು ಹಾಕಿ ಕೊಟ್ಟೀನಿ. ಎಲ್ಲರೂ ಹೊಡ್ತಾ ಹೊಡ್ಯಾಕತ್ತಾರ.
ಮೆಣಸಿನ್ಕಾಯಿ, ಹಪ್ಪಳ, ಬಜ್ಜಿ, ಚಪಾತಿ, ಸಾರು, ಸಬ್ಬಸಿಗೆ ಪಲ್ಯ.
ಆಂಟಿ ನಡ್ಬರ್ಕೋತಾರ. ನಾ ಬಜ್ಜಿ ಹಾಕಿ ಬರೋದ್ರಾಗ ಎಲ್ಲರಿಗೆ ತಾಟ ಹಚ್ಚಾರ್ರಿ, ಊಟಕ್ಕೆ ಹಚ್ಚಿ ಕೊಡಾಕತ್ತಾರ.
ಚಪಾತಿ ಬೇಕು?
ನಮ್ಮ ಕಾಕ, ಹಳೆದೇರು, ಮಕ್ಕಳು ಎಲ್ಲರಿಗೆ ಕೂತು ಮಸ್ತ್ ಊಟ ಹೊಡ್ಯಾಕತ್ತಾರ ನೋಡ್ರಿ ಫ್ರೆಂಡ್ಸ.
ನಿಂಗೊಂದು ತಗೋ. ನಂಗೆ ಅರ್ಧ ಕೊಡು.
ಹ್ಮ್ ತಗೋ ತಗೋ.
ಬಾಜ್ರಿ ಕಾ ರೊಟ್ಟಿ ಲೇ ಭಾई ಭಯ್ಯ.
ಗರಂ ಗರಂ ಮಾಡಿ ತಗೋ.
ಏಕ್ ಬಾಕ್ರಿ ಕಾ ಕಾಕಾ?
ತಿನ್ನ ಚಪಾತಿ नको म्हणती, भाकर घे. ನಿಂಗೆ ಚಪಾತಿ ರೊಟ್ಟಿ ಬೇಕೇನು ಚಪಾತಿ ಬೇಕು?
ಅವ್ರು ರೊಟ್ಟಿನ ಹೊಡಿತಾರ್ರಿ.
ಹಿಡಿ ಬಜ್ಜಿ ಎರಡು ಮಂದಿ.
ಈ ತಮ್ಮರ ಹೆಸರೇನು ಹೇಳು ಜ್ಯೋತಿ?
ಓ.
ಈ ತಮ್ಮರ ಹೆಸರೇನು ಹೇಳು?
ಪಿಲ್ಲೆ ತುಲಾ ಬಜ್ಜಿ.
ತಮ್ಮರ ಹೆಸರೇನು ಹೇಳು?
ಅವ್ರದ್ದು ಶ್ರೀಕಾಂತ್.
ಶ್ರೀಕಾಂತ್ ಐತಿ.
ನಿಂಗೆ ಬಜ್ಜಿ ದರ್.
ಏನಾಗಲ್ಲ.
ಶ್ರೀಕಾಂತ್, ಬಾಜ್ರಿ ಕಾ ಬ- ರೊಟ್ಟಿ ಲೇ.
ಓ पातळ एक खाऊन बघा.
कर्नाटकचं आहे बघा, घ्या.
एक फक्त खाऊन बघा.
खरबा चपाती सोबत खावा, मस्त लागते बघा.
लय मऊ आहे.
नाहीतर दही ಹಿಂಡಿ भाकरी खावा.
ರೊಟ್ಟಿ ಅಂದ್ರೆ ನೀ ರೊಟ್ಟಿ ತಿನ್ನಲ್ಲ. ಬಜ್ಜಿ ಬಜ್ಜಿ ಕೊಡ್ಲೆ.
ಹ್ಮ್ ಹ್ಮ್ ಹೊಟ್ಟೆ ರೊಟ್ಟಿ ಇಲ್ಲ ನೋಡು, ಇಲ್ಲ ಅನ್ನ ಚಪಾತಿ.
ಹಾ.
ರೊಟ್ಟಿ ಉಣ್ಣಲ್ಲ.
ಮೂಗ್ ಮುರಿತಾರ ಅವರು ರೊಟ್ಟಿ ಮಾಡಿದ್ರಿ, ಬಡ್ದು ಬಡ್ದು ತಿನ್ನಿಸ್ಬೇಕು.
ಅವ್ರ ಪಪ್ಪ ತಿಂತಾನೀಗ. ತಂದಿನ ಸಜ್ಜಿ ರೊಟ್ಟಿ.
ए तो ಕುಂದ್ರು.
ನಾ ತೋತ ಶೂಟಿಂಗ್ ಮಾಡ್ತಿದ್ದೆ.
ನಿಂಗೆ ಖಾರ ಹಾಕೊಂಡ್ರೆ ಮೊಸರು.
ಅವ್ರು ಕರಿಕಾರ ಮೊಸರು ಹಾಕೊಂಡಾರ್ರಿ.
ನೀನು ಕೂತ್ಬಿಡ್ಬಾ ಹಂಗೆಲ್ಲರೂ.
ನೀವು
ಕೊಂಡ್ರತ್ನ ಆಯ್ತು, ನಾನು ಬಂದೆ. ಬರ್ರಿ ಫ್ರೆಂಡ್ಸ್, ಎಲ್ಲರೂ ಈ ಸದ್ಯಕ್ಕೆ ಊಟ ಮಾಡೋಣ ಅಂತ ಊಟ ಮಾಡಿ ಸಿಗೋಣ.
ನಮ್ಗೆ ಹಂಗೆ ಸಮಾಧಾನ ಆಗಂಗಿಲ್ಲ.
ಏ ಸುತ್ತ ಹೇಳಿ.
ಏ ಬೇಡಪ್ಪ, ನೀನು ಹಂಗೆ ಗತಿ ಮಾಡಿದ್ರೆ ನಾ ಇನ್ನೇನು ಮೊದ್ಲಕನ ಕೊಟ್ಟು ಬಿಡ್ಬೇಕಾಗ್ತದ ನೋಡು.
ಏ ಕೊಟ್ರ ರೊಕ್ಕ ಕೊಟ್ರು ಒಲ್ಲೆ ಅಂತಲ್ಲ ನನ್ನ ಗಂಡ.
ಹ್ಮ್ ಸುಮ್ಮ
ಮತ್ ತೋರಿ.
ಏ ಅಲ್ಲ, ಚಲೋ ಅನ್ಸಂಗಿಲ್ಲ ಅದು ಹಿಡಿ. ಹಂಗೆ ಚಲೋ ಅನ್ಸಂಗಿಲ್ಲ.
ನನ್ಗೆ ಗೊತ್ತಿಲ್ಲಪ್ಪ, ಅತ್ತಿ ಬಲ ಹಳೆ ಬಲ ನಂಗೇನು ಗೊತ್ತಿಲ್ಲ.
ಹಂಗೆ ಚಲೋ ಅನ್ಸಂಗಿಲ್ಲ ಅದು, ಬೇಡ, ಅದು ಹೋಗ್ಬೇಡ ಹಂಗೆ ಹೇಳಿ. ಹಾಂ.
ಅತ್ತಿ ರೊಕ್ಕ ಕೊಟ್ರು ಒಲ್ಲೆ ಅಂತ.
ನನಗೂ ಚಲೋ ಅನ್ಸಂಗಿಲ್ಲ. ಇರ್ಲಿ ತಗೋರಿ, ಈಗ ಇಟ್ಟೆಲ್ಲ ಆಗೈತಿ.
ಹಾಂ, ಏ ಬೇಡ ಬೇಡ.
ನಾವು ಬ್ಯಾಳಿ ಬೆಲ್ಲ ತಂದ್ರೆ ತರ್ತೇವಲ್ಲ.
ಬೇಡ ಬೇಡ, ನಾ ಮಾಡ್ದಲ್ಲ ಆಯಿತು. ಹಂಗೆ ಬೇಡ, ಚಲೋ ಅನ್ಸಂಗಿಲ್ಲ ಅವು.
ಈಗ ರೀ ನಮ್ಮ ನಮ್ಮವ್ವ ರೊಕ್ಕ ಕೊಟ್ಟಾಡ್ರಿ ಅರ್ಬಿ ರೊಕ್ಕ. ನಾವು ನಮ್ಮ ಅಪ್ಪಂದ ಅರ್ಬಿ ರೊಕ್ಕ ಕೊಡ್ಬೇಕಾಗಿತ್ತು, ಖಾರದ ಕೊಡ್ಬೇಕಾಗಿತ್ತು. ಹಿಂಗೆ ಕೊಟ್ಟು ಹಿಂಗೆ ಇಸ್ಕೊಂಡಂಗ ಆತ. ನಿಂದು ನಿಂಗೆ ಬರೋಬ್ಬರಿ ಆಯ್ತು, ನಮ್ದು ನಮ್ಗೆ ಬರೋಬ್ಬರಿ ಆಯ್ತು.
ಅಯ್ಯವ್ವ,
ಮಮ್ಮಿ ನಮ್ಮ ಅಪ್ಪಂದ ಅರ್ಬಿ ರೊಕ್ಕ ಖಾರದ ರೊಕ್ಕ ಬ್ಯಾಡ ಅನ್ನತ್ತಾಳ್ರಿ. ನೀವು ಕಮೆಂಟ್ ಹಾಕಿದ್ರಿ ಗೊತ್ತ್ರಿ. ನೋಡ್ರಿ ಏನು ಮಾಡ್ತೀರಿ.
ಅವ್ರು ಹೋಗ್ತಿರಲ್ಲಿ ಮ್ಯಾಗ ಮಕ್ಕಳು ಹೋಗ್ಯಾರ.
ಅವಿ, ನಾವ್ ಅಲ್ಲಿ ಮಕ್ಕೋತೇವ್, ನೀವು ಇಲ್ಲಿ ಮಕ್ಕೋರಿ.
ನಾ ಇಲ್ಲಿ ಮುಕ್ಕೋತೀನಿ ನಾ ಅಂತೀನಿ.
ದೌಡ ಎದ್ದು ಹೋಗಕ್ ಬರ್ತಾ.
ಅಲ್ಲಿ ಹೋಗಂತ.
ಮೊಬೈಲ್ ತೊಗೊಂಡ್ರಿ. ಹ್ಞೂ ವಾಚ
ಹ್ಞೂ ಹ್ಞೂ
ಬ್ಯಾಗ್ ತೋರಿ.
ಹಾಂ,
जाऊन या.
ನಮ್ಮ ಬರ್ಲಿ, ಫೋನ್ ಹಚ್ತೀನಿ ನೋಡು.
हम्म.
ಇಲ್ಲಿ ಇಲ್ಲಿ.
येतो. ये तिथं. ये ये इकडं.
ಹ್ಞೂ ಜೋ ಪ್ರೀತಿ ದಸ್ ಆಗೈತೆ ನೋಡ್ರಿ ಫ್ರೆಂಡ್ಸ್. ಈಗ ಐದು ಗಂಟೆ ಆಗೈತಿ. ಯಜಮಾನ್ರ ಗಾಡಿ ತರಕ್ಕೆ ಹೋಗ್ಯಾರಿ, ಮಾಲಕರು ಕರ್ಕೊಂಡು ಮತ್ತು ಹಂಗೆ ಅಂಟೇರು ಕರ್ಕೊಂಡು ಇವ್ರನ್ನ ಪುಣ್ಯಕ್ಕೆ ಬಿಟ್ಟು ಮತ್ತು ಮುಂದೋಗಿ ಮಾಲ್ಕಿನ ಬೈಗೆ ಹಾಸ್ಪಿಟಲಿಗೆ ತೋರಿಸಿ ಕರ್ಕೊಂಬರೋದಾರ್ರಿ. ಹಂಗಾಗಿ ತಯಾರಾಗ್ಯಾವ. ಅಯ್ಯವ್ವ ಕೂತಾರ ನೋಡ್ರಿ ಆಂಟಿ ತಯಾರಾಗಿ ಸದ್ಯಕ್ಕೆ. ಫ್ರೆಂಡ್ಸ್ ಅವ್ರ ಊರಿಗೆ ಹೋದ್ರು ನೋಡ್ರಿ. ಯಜಮಾನ್ರ ಗಾಡಿ ತಗೊಂಡು ಬಂದರು. ಚಿಟ್ಟಿ ಅಕ್ಕ ಬಾ ಮಲ್ಲೆ, ಇಲ್ಲೇ ಬರ್ತೇನೆ ಬಾ. ಹ್ಞೂ ಬಾ.
ನಮ್ಮ ಮನೆಯವ್ರು ಗಾಡಿ ತೊಗೊಂಡು ಬಂದಾರ. ಆ ಕಡೆ ನಿಂತಾರೆ ಫ್ರೆಂಡ್ಸ, ಇಲ್ಲಿ ಒಳಗಡೆ ಹಾಕಕ್ಕೆ ಬರಲ್ಲ ಗಾಡಿ ಅಂತೇಳಿ. ಡಿ ಪಿ ಬಲ್ಲಿ ನಿಂದ್ರಿಸಿರ್ತಾರೆ ಗಾಡಿ. ಮಳೆ ಐತೆ ಐತೆ ನೋಡಿ ಸೃಷ್ಟಿ ರಾತ್ರಿ ಎಲ್ಲ. ಮಳೆ ಅಂತೂ ಕಡಿಮೆನೇ ಆಗಿಲ್ಲ ನೋಡಿರಿ ಫ್ರೆಂಡ್ಸ್, ಇನ್ನು ಹಸಿ ಕಿಚ್ಚಂಗೆ ಐತಿ.
ಈಕಿ ಇಂಥದ್ದು ಮಾಡಿದ್ರೆ ನಾವು ಹೊಡೆದ ಬಿಡಾಕಿ.
ಇದು
ಇದಿದು ಜೋಡಿಯಾ? ಹ್ಞೂ, ಒಂದಿನ ಆತು.
ಹ್ಮ್
ಹ್ಞೂ, ಇದು
ಇದು ಇದು ಇದು
ಹ್ಞೂ ಎರಡು ದಿನ ಅದು ಇವು. ಹಾಂ ಹ್ಞೂ ಹೇಳು ಮತ್ತೆ.
ಮತ್ತು ಟಿ ಶರ್ಟ್ ಇದ್ರ ಜೊತೆ ಇದು.
ಇದು ಒಳಗಿಂದನೇ ಇದು
ಹ್ಮ್, ಅದು ಖುಷಿಯಿಂದ ಅದು
ಖುಷಿದದು.
ಬಿಸಿದ ಇದು.
ಇಟ್ಕೊಂಡಿವಿ ನಾವು.
ಹ್ಞೂ,
ಇದು ಒಂದು ಎಕ್ಸ್ಟ್ರಾ ಅಂತ ಇಟ್ಕೊಂಡಿವಿ.
ಎಷ್ಟು ಇಟ್ಕೊಂಡ್ಯಾ? ಹ್ಞೂ,
ಇದು ಸ್ಲಿಪ್ ಎಕ್ಸ್ಟ್ರಾ ಅಂತ ಇಟ್ಕೊಂಡಿವಿ.
ಎಕ್ಸ್ರೇ ಏನು ಬೇಡ, ಇಲ್ಲೇ ಇದ್ರಿರ್ತಾವು.
ಒಂದು ಒಗ್ಯಾಕ ಒಂದು ಹಾಕಾಕ ನಡಿತೈತಿ ಅಮ್ಮು.
ಅಲ್ಲಿ ಕಳೆ ಹ್ಞೂ ಅಲ್ಲಿ ಕಳೆದು ಅಂದ್ರೆ ಏನು ಮಾಡ್ತಿ? ಬೇಕಾದ್ರೆ ಒಂದು ಇದು.
ಆ ಹೊಸ ಹೊಸ ಟಾಪ್ ಯಾವಾರ ಒಂದು ತಗೋ, ಜೀನ್ಸ್ ಪ್ಯಾಂಟ್ ಕೂಡ ಬ- ಬದ್ಲಿ ಬದ್ಲಿ ಟಾಪ್ ಹಾಕೊಳಕ್ ಬರ್ತಾ.
ಅದು ಜೀನ್ಸ್ ಪ್ಯಾಂಟ್ ದೋನ್ ಐತೆ, ಏಕ್ ನೈ ದೋನ್ ಐತೆ, ಏಕ್ ಫ್ರಾಕ್ है.
ಮತ್ತ
ಇವು ಎರಡು ಬ್ಯಾಡ, ಒಂದ ತಗೊಳ್ಳಿ ಇವು.
ಒಂದ ಜೀನ್ಸಾ?
ಹ್ಞೂ, ಒಂದು ಪ್ರಾ ಇದು ಫ್ರಾಕ್ ಇರ್ತೈತಿ, ಇದು ಮ್ಯಾಲಿ
ಹ್ಞೂ, ಬ ಅದೇ ಒಂದ ಜೀನ್ಸ್ ಇರಲಿ, ಟಾಪ್ಗಳು ಎರಡು ತಗೋ ಅಂದೆ ಬೇಕಾದ್ರೆ.
ಇದು ಇಟ್ಕೊಳ್ಳ ಜೀನ್ಸ್.
ಹ್ಞೂ
हाँ,
ಹಾಂ ಹ್ಞೂ, ಇದು ತೆಗೆದು ಬಿಡು.
ಹ್ಞೂ
ನಾ ಹೇಳಿದ್ದ ಕೇಳ್ಬೇಕಾ?
ये ಇದು ಯಾಕ ಅದು ಜೀನ್ಸ್ ಪ್ಯಾಂಟ್.
ಇದು ಹಾಂ ಚಲೋ ಆಗತ್ತಾ ಇದು?
ಹಾಂ, ಲೂಸ್ ಅದ ಇದು.
ಹ್ಞೂ, ಮತ್ತು ನಿಮ್ಮ ಹೋಗಿ ಹೊತ್ಕೊಂಬರಕ್ಕೆ ಹೊಲ ಅಕ್ಕಾವು. ಹ್ಞೂ, ಲೂಸ್ ಇದ್ದು ತಗೋ. ಇದು ಇರ್ಲ್ಯಾ?
ಇವತ್ತು ಊರಿಗೆ ಹೋಗ್ತಾರಂತ್ರಿ ಫ್ರೆಂಡ್ಸ.
ಅದು ಬ್ಯಾಡ್ ಬಿಡಿ ಅಮ್ಮ, ಅದಾವ ಅಲ್ಲಿ.
ಇಂಥದ್ದು ಐತಿ ಬಿಡು ಅಲ್ಲಿ, ಇಂಥವು ಅದಾವು
ಹಾಂ,
ಅಲ್ಲಿದ ಈ ಕಡೆ
ಐತಲ್ಲ ನಮ್ಮ
ಅದು ಟಿ
ತಂದೈತಿ.
ಮನ್ಯಾಗ,
ಶರ್ಟ್ ತರಾನೇ ಅದಂತ ಇಟ್ಕೊಂಡೆ.
ಐತಿ ಮನ್ಯಾಗ. ಇದ್ರ ಜೋಡಿ ಹಸ್ರು ಐತಿ, ಐತಿಲ್ಲವಿ?
ಹ್ಮ್
ಐತಳಲ್ಲಿ ಬೇಡ.
ಇದ್ರ ಜೊತೆ
ನೀ ಜಳಕ ಮಾಡೋಗವಿ.
ಇಬ್ರು ಇಬ್ರು ಕೊಡು.
ಇಬ್ರು ಕೂಡಿ ನಮ್ಮ ಚಾ ಕೊಡು ಅಕ್ಕ.
ಅಯ್ಯಯ್ಯೋ, ಇದು ಚಡ್ಡಿ ಯಾರ್ದು?
ಒಂದೇ ಇದ್ರ ಜೊತೆ
ಅಕ್ಕ
ಹ್ಞೂ ಆಯ್ತಲ್ಲ. ಇದು ಇಡ್ಲದಿಲ್ಲ ಇದ್ರಾಗ,
ಅಕ್ಕ, ಇದ್ರ ಸ್ಲಿಪ್
ನಸ್ಕಿನ್ಯಾಗ
ಇಡ್ಲದಿಲ್ಲ ಇದನ್ನ.
ಸ್ಲಿಪ್
ಏ ಹುಡುಗಿ, ಇದನ್ನ ಇಡ್ಲದಿಲ್ಲ ಇದ್ರಾಗ.
ಅದಾವ ಇಲ್ಲಿ ಇಡು.
ಹ್ಞೂ, ಮತ್ತೇನು, ಹೋಗು, ಮುಗೀತು, ಎದ್ದೇಳು.
ಹೋಬಾಸ್ನೆ.
ಬೇಸರ ಆಕತ್ತದ್ರಿ ನನಗೆ, ಜೀವ ಒಂಥರ ಅಳಳೆ ಆಕತ್ತದ.
ಇವು ಈ ಸದ್ದ ಹಾಕೊಂಡೆ ಫುಲ್ ಕೊಡು.
ಮತ್ತೆ ನೀನೇ ತಗೋ.
ಸ್ನೇಹನ ಈಗ ಅವ್ರ ಜೊತೆ ಊರಿಗೆ ಹೋಗ್ತಾಳ್ರಿ ಫ್ರೆಂಡ್ಸ.
ಇದೆ ನಾ ಅಂದಿದ್ದು.
ನಾನು ಪಿಲ್ಲಿ ಇಬ್ಬರೇ ಇರಬೇಕು, ಹಿಂಗಾಗಿ ಬ್ಯಾಸರಡಿ.
ಹ್ಞೂ ತಗೋ.
ನಾಳೆಗೆ ಒಂದಿನ ನಿಂತ್ರ ನಾಡ್ದು ಹೊಸ್ರು ಕೂಡ ಹೋಗ್ಬಿಡ್ತಿದ್ವಿ. ನಾಳೆಗೆ ಬಿಟ್ಟು ನಾಡ್ದು ಒಂದು ಫಂಕ್ಷನ್ ಐತಿ.
ಈಕಿ ಕಾಲಿಲಿ ಒಗಿತಾಳಲ್ವ ಬಟ್ಟಿ?
ಕೊಡು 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 ಏಟಲ್ಲಿ
ಹಾಂ, ಏ ಹೋಗ.
ಹಾ,
ಹಾಂ ಹ್ಞೂ ಅನ್ಬ್ಯಾಡ್ರಿ, ಬಡ ಬಡ ಮಾಡ್ಬೇಡ್ರಿ.
ಅಂಥದ್ದು ಇನ್ನೂ ಒಂದಿತ್ತು ಟಾಪ್ ತಗೋಲ, ಎಲ್ಲಿಗಾರ ಹೋದ್ರ ಸುಮ್ಮ ಅಟ್ಟೆ ಚಂದ.
ಅಗ ನೈ ಮಲ ನೊಕ್ಕೋ
ಆಕೆ ಹೊಸ ಡ್ರೆಸ್ ತಗೋಕ್ ತಯಾರನೇ ಇಲ್ಲ. ಸುಮ್ ದನ್ನ ತಗೋ.
ಹಳೇವ ಇಷ್ಟ ಆಕಿ.
ಹ್ಞೂ ನಡಿ.
ಚಾ ಕುಡಿಯವ, ನಮ್ಮ ಮುಂದಿನ ಕೆಲಸ ಮಾಡಮಂತ.
ಬಾಬುಷಿ.
ಅಲ್ಲಿ ಎಲ್ಲಿ ನಮ್ಮ ಅಮ್ಮ ಇಟ್ಕೊಂತ ಅಂತ ಮಾಡ್ಯಾಳ.
ತವರು ಬುಕ್ಕಿನ ಐತಲ್ಲಿ.
ಹೊಸವನ್ನ ಹಾಕತ್ರ ಅವರು. ಮೆತ್ತ ಮೆತ್ತಗ ದಿನ ಹಾಕೊಳಕ್ಕೆ ಇಷ್ಟಪಡ್ತಾಳೆ ನೋಡ್ರಿ ಸ್ನೇಹ ಅರ್ಬಿನ. ಸೊ ಫ್ರೆಂಡ್ಸ, ಇವಾಗ ಇವ್ರದ್ದು ರೆಡಿ ನಡ್ದೈತಿ. ಸೃಷ್ಟಿಗೆ ಚಾ ಮಾಡಿಕೊಟ್ಲ ಅಂದ್ರೆ ಮತ್ತೆ ಮುಂದಿನ ಕೆಲಸ ನೋಡ್ಬೇಕ್ರಿ. ನಂಗೂ ಹೋಗ್ಬೇಕು ಅನ್ಸಕತ್ತೈತಿ ಖರೇನೆ. ಪಿಲ್ಲೆ ನಾನಿಬ್ಬರ ನೋಡ್ರಿ, ಬಣ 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 ಅಂತೈತಿ. ಪಿಲ್ಲು ಇನ್ನ ಮುಕ್ಕೊಂಡನ್ರಿ, ನಿದ್ದೆ ಹೊಡೆತನ. ಯಜಮಾನ್ ನಸುಕಿನ್ಯಾಗ ಊರಿಗೆ ಹೋದ್ರಲ್ಲ, ಮತ್ತು ನಾವು ಆಮೇಲೆ ಮುಕ್ಕೊಂಡ್ವಿ. ವಾತಾವರಣ ಅಂತ ಮಾಡಿ ಮಾಡನೇ ಐತ್ರಿ, ಮೋಡ ಮುಸ್ಕಿದ ವಾತಾವರಣನೇ ಐತಿ. ಇವರೆಲ್ಲ ಬಟ್ಟೆ ಪ್ಯಾಕಿಂಗ್ ಮಾಡಾಕತ್ತಾರ ಸದ್ಯಕ್ಕೆ. ಅದಕ್ಕೆ ನನಗೆಲ್ಲ ಅರ್ಬಿ ತೋರಿಸಿ ತೋರಿಸಿಡು, ನೀ ಅಂಥವು ಬೇಕಂತವು ತೊಗೊಬಣ್ಣಿ ನಮ್ಮ ಕಡೆಗೆ ಅಂಥವು, ನೀನು ಡ್ರೆಸ್ ಹೆಚ್ಚಿಗೆ ಕಾಲು ಒರ್ಸಕ್ಕೆ ಹಾಕೋದು.
ಸ್ನೇಹ ಕೇಳೋದಿಲ್ಲ ಇದು. ಅಯ್ಯೋ, ಎಂತ ಚಂದದಾವಿಲ್ಲ ಬಿ ಹರದಿಲ್ಲಪ್ಪ
ಅರ್ಧೇ ತಿಂದ. ಬಟ್ಟೆ ಪ್ಯಾಕಿಂಗ್ ನಡ್ದೈತಿ ರೀ ಸದ್ಯಕ್ಕೆ. ನಂಗೆ ಜೀವ ಹೇಳಾಕೈತಿ ಬಿಟ್ಟೈತಿ. ಎಲ್ಲರೂ ಮನ್ಯಾಗಿದ್ರು ಒಂಥರ ಧೈರ್ಯ ಅಲ್ರಿ. ಅಂಟಿನೂ ಹೋದ್ರಿ ಇವತ್ತು ಊರಿಗೆ. ಬ್ಯಾಸರ ನೋಡ್ರಿ, ಬಣ ಬಣ ಅನ್ಸುತ್ತೆ ನಮಗಂತೂ ರೀ ಸದ್ಯಕ್ಕೆ. ಮುಂದೆ ಮತ್ತೆ ಆ ಕಡೆ ಊರ ಕಡೆ ಬೇರೆ ಬೇರೆ ಫಂಕ್ಷನ್ ಅದಾವ್ರಿ.
ಇದು ಯಾರ್ದು?
ಸ್ನೇಹಂದು ತಗೋ, ಅದೊಂದು ತಗೋ, ಚಂದ ಐತಿ. ಅದಕ್ಕೆ ಇಂಥವು ಇನ್ನೊಂದೆರಡು ಟಾಪ್ ತಗೋ, ಒಂದು ಜೀನ್ಸ್ ಮೇಲೆ ನಡೀತದ ಅಂದೇನು.
ಇದು ತಗೊಂಡಿಲ್ಲ.
ಪಿಲ್ಲಿ ಏನ ಮುಕ್ಕೋಣ ನೋಡ್ರಿ, ಗರ್ರ ಗುರ್ರು ಗರ್ರ ಗುರ್ರು ನಿದ್ದೆ ಹೊಡ್ಕೊತ.
ಫ್ರೆಂಡ್ಸ್, ಈ ಸದ್ಯಕ್ಕೆ ನೋಡ್ರಿ ಕ್ಯಾಮರಾ ಹೆಂಗ್ ಬರತೈತಿ, ಅದ್ರ ಮ್ಯಾಗಿಂದ ಮಾತುಕತೆ ಹರಟೆ ನಡೆದಿತ್ತು. ಸೊ ಈ ಸದ್ಯಕ್ಕೆ ನೋಡ್ರಿ ಎಣ್ಣೆಗಾಯಿ ಎಣ್ಣೆ ಬದ್ನೆಕಾಯಿ ಮಾಡೋದಕ್ಕೆ ಎಲ್ಲಾನು ಕೂಡ ರೆಡಿ ಮಾಡಿ ನೋಡ್ರಿ. ಮಸಾಲ ತಯಾರು ಮಾಡಿಕೊಂಡು ಬದ್ನಿಕಾಯಿ ಹೋಳಿ ಈ ಥರ ಈಗ ಮಸಾಲೆ ಎಲ್ಲ ತುಂಬ್ಕೊಂಡಿದ್ದೀನಿ ನೋಡ್ರಿ. ಪಾವು ಕಿಲೋ ಅದಾವ, ಅರ್ಧ ಕಿಲೋ ಅದಾವು? ಪಾವು ಕಿಲೋ. ಹಾಂ, ಪಾವು ಕಿಲೋ ಅಂದ್ರೂ ಚಲೋತ್ನಾಗ ಏರಿಯಾ ನೋಡ್ರಿ. ಎಳಿ ಅದಾವು, ಹಾಗಾಗಿ ಎಷ್ಟಕ್ಕೊಂದ ಬಂದಾವು. ಇದು ಎಷ್ಟ್ರಾ ಉಳಿದೈತೆ ನೋಡ್ರಿ ಮಸಾಲೆ.
ಪಲ್ಯದಾಗ ಹಾಕ್ಬಿಡ್ರಿ ತೆಗ್ದು.
ಹ್ಞೂ ಹಿಂದಗಡೆ ಹಾಕ್ತೀನಿ ಅದನ್ನ ಮಸಾಲೆನ. ಸೊ ಇದು ಮಸಾಲೆ ಹಿಂಗೆ ಇಡ್ತೀನಿ ರೀ. ಈಗ ಬೆಳ್ಳುಳ್ಳಿ ಒಗ್ಗರಣೆ ಹಾಕಿ ಒಗ್ಗರಣೆ ಹಾಕ್ಬಿಡೋದು ನೋಡ್ರಿ, ಇಷ್ಟೇ. ಈಗ ಕಡಾಗಿ ಒಳಗೆ ಒಗ್ಗರಣೆ ಹಾಕ್ತೀನಿ ರೀ. ಅದ್ರಾಗ ಎಣ್ಣೆ ಐತಿ, ರಾತ್ರಿ ಬಜ್ಜಿ ಕರ್ದಿದ್ದು ಅದು ತೆಗಿತೀನಿ. ಅದನ್ನ ತೆಗೆದು ಒಗ್ಗರಣೆ ಶುರು ಮಾಡ್ತೀನಿ ನೋಡ್ರಿ ಫ್ರೆಂಡ್ಸ್. ಭಾಳ ಸರಿ ನಾನು ಶೇರ್ ಮಾಡ್ಕೊಂಡು ಎಣ್ಗೆ ಪಲ್ಯ ಮಾಡೋದು ಅದನ್ನ ತೋರ್ಸಕತ್ತಿ ಬರೇ. ಚಂದ ಚಂದ ವಿಡಿಯೋ ಮಾಡವ ತಂಗಿ, ಸ್ವಲ್ಪ ಮನ್ಯಾಗ ಸುಟ್ಟಿ ಐತಂತೇಳಿ. ಸುಟ್ಟಿ ಇರ್ಲಿ, ಸಾಲ ಸಾಲ ಅಂತಂದ್ರೆ ರಾತ್ರಿ ಅವ್ರ ಅಭ್ಯಾಸ ಅಭ್ಯಾಸ ಕಡೆ ಲಕ್ಷ್ಯ ಜಾಸ್ತಿ ಕೊಡ್ಬೇಕಾಗ್ತದ. ಹಂಗಾಗಿ ಏನೋ ಅವ್ರಿಗೆ ಜಬರ್ದಸ್ತಿ ಮಾಡಕ್ ಬರಲ್ಲ. ಈಗ ರಜೆ ಐತಂತೇಳಿ ನನಗೂ ಹೆಲ್ಪ್ ಆಗುತ್ತೆ ಅಂತೇಳಿ ಅವ್ರಿಗೆ ಸ್ವಲ್ಪ ಯವ್ವ ಯಾಕ ಅಂತ ರಿಕ್ವೆಸ್ಟ್ ಮಾಡೋದು ನೋಡ್ರಿ. ಎಣ್ಣೆ ನೋಡ್ರಿ, ಎರಡದ್ರಾಗ ಎಣ್ಣೆಗೆ ಇದ್ರಾಗ ಹಾಕ್ತೀನಿ ಎಣ್ಣೆ ತೆಗೆದು.
ಪಲ್ಯ ಮಾಡಿ ಸಿಗ್ತೀನಿ.
ದೇವ್ರ ಮುಂದೆ.
ಹ್ಞೂ ಇಡು. ಶರಮ್ ಹೂವು ಇಡತ್ತಾಳ್ರಿ ಸದ್ಯಕ್ಕೆ ಸೃಷ್ಟಿ ಅಕ್ಕ. ಚಪಾತಿ ಮಾಡೇನ್ರಿ ನಾನೇ ಸದ್ಯಕ್ಕೆ.
ಡಬ್ಬ್ಯಾಗ ಅದಾವ ನೋಡಿರ್ಲಿಕ್ಕ ಡಬ್ಬ್ಯಾಗ.
ಕೈ ಬಿಡವ, ಬಿಡು.
ಹ್ಞೂ, ಅದೇ ತಾ.
ಚೆನ್ನಾಗಿದೆ ಚೆನ್ನಾಗಿದೆ.
ಎಷ್ಟು ಚಂದ ಕೂತಾವ ನೋಡು.
ಹ್ಞೂ ಆಟ ತುರ್ಬಿಗೆ ಆಟು ಬರೋಬ್ಬರಿಗ.
ಕಟ್ಟಾಗ ಸಿಗ ಅನಿಸ್ತು.
ನಿಂದು ನೋಡಮ್ಮಮ್ಮು, ನಿಂದೇನೇ
ಏ, ಯಾಕೆ ಯಾಕೈತದು?
ಕ್ರಾಸ್ ಡಿಸೈನ್ ಆಗೈತ್ಲ ನಿಂದು.
ಅಕ್ಕಿ ಮಾಡ್ಕೊಂಡ ಮ್ಯಾಕೆ ಇಟ್ಕೊಂಡ.
ಅಳಗಾಡಕತ್ತೈತನಕಿ ವೈನಾಗಿಲ್ ಪಿಟ್ ಕುಂತಿಲ್ಲ ಅದು. ಎಲ್ಲ ಬ್ಯಾಗ್ ಈಗೆಲ್ಲ ರೆಡಿ ಆಗೈತೆ ನೋಡ್ರಿ ಸದ್ಯಕ್ಕೆ. ಇವರು ರೆಡಿ ಆಗ್ಯಾರ. ಮತ್ತು ಮುತ್ಯ ಮುತ್ಯಂದು ಊಟ ಪಾಠ ಎಲ್ಲ ಆಗೈತೆ ನೋಡ್ರಿ. ಶರಮ್ ನಮ್ಮ ಅಪ್ಪಂದು ಕೆಲಸ. ಈ ಸದ್ಯಕ್ಕೆ ಈ ಥರ ಹಾಸಿಗೆಗಳು ಇಲ್ಲೇ ಹಾಕೈತೆ ನೋಡ್ರಿ, ಒಂಚೂರಾದರೂ ಆರ್ಲಿ ಅಂತೇಳಿ. ಪಿಲ್ಯಂದು ನಂದು ಜಳ ಕುಳ್ದೈತ್ರಿ. ಈ ಸದ್ಯಕ್ಕೆ ನಾನು ನೀರು ಇಟ್ಕೊತೀನಿ.
मा तुझं की मी करतो.
ಹ್ಞೂ ಹ್ಞೂ ನಾನು ಈ ಸದ್ಯಕ್ಕೆ ಪೂಜೆ ಮಾಡಿ ನೋಡ್ರಿ ಫ್ರೆಂಡ್ಸ್. ಯಜಮಾನ್ರು ನಸ್ಕಿನಾಗ ದೀಪ ಹಚ್ಚಿದ್ರು. ಮತ್ತು ಈಗ ಏನೈತೆ ನಾನು ಒಳ್ಳೆ ದೀಪ ಹಚ್ಚಿದ್ದೆ ನೋಡ್ರಿ. ಎಣ್ಣೆ ತುಂಬ ಹಾಕ್ಯಾರ. ಪ್ಯಾನ್ ಚಾಲು ಮಾಡೋಣ ಸ್ವಲ್ಪ ಇದಾಗಿತ್ತು, ಇವಾಗ ಏನೈತಿ ಹಚ್ಚಿ ನೋಡ್ರಿ. ಸಿಂಪಲ್ ಪೂಜೆ ಈ ಥರ. ಎಲ್ಲರೂ ರೆಡಿ ಆಗ್ಯಾರ. ಹಾಲು ಇಟ್ಬಿಡವ ಸಣ್ಣಗೆ ಹಂಗೆ. ಹಾಂ, ಸೃಷ್ಟಿ ಮುಂಜಾನೆ ಬಾಂಡೆ ಅದೆಲ್ಲ ತಿಕ್ಕ್ಯಾಡ್ರಿ. ರಾತ್ರಿದು ಒಂಚೂರು ಅನ್ನ ಇತ್ತು, ಸಾರಿತ್ತು. ಅನ್ನ ಒಗ್ಗರಣೆ ಹಾಕ್ಬೇಕಂದ್ವಿ, ಸಾರು ಕೂಡ ಉಂಡು ಬಿಟ್ರಿ ಎಲ್ಲರೂ. ಬಿಸಿ ಚಪಾತಿನೂ ಮಾಡಿದ್ದೆ. ಒಂದೊಂದು ಚಪಾತಿ ಉಣ್ಣೋರು ಉಂಡ್ರು, ಉಣ್ಲಾರ್ದಾರು ಇಲ್ಲ. ಸೊ ಗುಲಾಬ್ ಜಾಮೂನು ಎಲ್ಲರಿಗೂ ಕಟ್ಟಿಬಿಟ್ಟಿನಿ ರೀ ಫ್ರೆಂಡ್ಸ. ಈಗ ಬರೀ ರಸ ಉಳ್ದೈತೆ ನೋಡ್ರಿ. ನಾನಾ ತಿಂದಿಲ್ಲ ಅಂತೇಳಿ ನಮ್ಮವ್ವ ಒಂದು ತೆಗೆದಿಟ್ಟಾಳ. ನಾಸೇನು ಆಗ್ಲಿಲ್ಲ ರೀ, ಏನೂ ಅಡ್ಗೆ ವೇಸ್ಟ್ ಆಗಲಿಲ್ಲ, ಏನೂ ಹೆಸರಿಡಂಗೆ ಫಂಕ್ಷನ್ ಆಗಿಲ್ಲ. ಎಲ್ಲರೂ ನೆನ್ಸಂಗೆ ಚಲೋ ಚಲೋ ಆಗೈತೆ ಅಂದ್ಬಿಟ್ರು ಸಾಕ್ರಿ ಫ್ರೆಂಡ್ಸ. ನಾವು ಎಟ್ ನಾವು ಲಕ್ಷ ಖರ್ಚು ಮಾಡ್ತೀವೋ ಹತ್ತು ಸಾವಿರ ಖರ್ಚು ಮಾಡ್ತೀವೋ ಬರಂಗಿಲ್ಲ ವಿಷಯ.
ಆಂಟಿ ಚಾ.
ಮಾಡಿದ್ದು ಎಲ್ಲರೂ ಖುಷಿಯಿಂದ ತೃಪ್ತಿಯಿಂದ ಉಂಡು ತಿಂದು ಚಲೋ ಅಂದ್ಬಿಟ್ರೆ ಅದು ಮುಗಿದೋಗ್ಬಿಡ್ತು ನೋಡ್ರಿ. ಮಸ್ತಿಗೆ ಈ ಥರ ಪಲ್ಯ ಆಗಿತ್ತು. ಒಂದು ನಾಲ್ಕು ಪೀಸ್ ಉಳ್ಸಾಳ ಮಮ್ಮಿ. ಎಣ್ಗೆ ಪಲ್ಯ ಮಾಡಿದ್ದೆ ನೋಡ್ರಿ. ಹಿಂಗೆ ಚಪಾತಿ ಮಾಡಿದ್ನೆಲ್ಲ, ನಮಗೊಂದಿಷ್ಟು ಮಧ್ಯಾಹ್ನಕ್ಕೆ ಅದು ಬೇಕಂತೇಳಿ ಮಮ್ಮಿ ಇಟ್ಟಾಳ. ನಾನು ಏನೋ ಏನೋ ತಿಂದಿಲ್ಲ ರೀ. ಈಗ ಹಾಲು ಕಾಯಕ್ಕೆ ಇಟ್ಟೈತಿ, ಹಾಲು ತೊಗೊಂಬಂದ್ಲ ಹೋಗೇಸಿ. ಸಾ ಚಹಾ ಮತ್ತೊಂದು ಸರಿ ಕಾಸೈತಿ, ಚಹಾ ಕುಡಿಯೋಣಂತ. ಇವೆಲ್ಲ ಇಲ್ಲಿ ಗಬಳ ಗಬಳ ಆಗ್ಯಾವು, ಆಮೇಲೆ ಸಾವಕಾಶಿನ ಮೇಲೆ ಮಾಡ್ಕೋತೀನಿ. ಬ್ಯಾಗ್ಗಳು ರೆಡಿ ಆಗ್ಯಾವ ನೋಡ್ರಿ. ನಮ್ಮ ಮುತ್ತೆ ಚಹಾ ಕುಡಿಯಾಕತ್ತಾನ.
ನಾನ್ ಸೆಕೆಂಡ್ ಅಂದ್ರೆ ಖುಷಿ ಹತ್ಕೊಂಡ ಸೆಕೆಂಡ್ ನಂಬರ್
ಇಲ್ಲಿ ನೋಡ್ರಿ ಸದ್ಯಕ್ಕೆ ನಮ್ಮ
ಯಾಕೆ ಖುಷಿ?
ಹತ್ತದಿಲ್ಲ, ನಂಬರ್ ನಂಬರ್
ಹುಡುಗಿಯರ್ದು ನೀರು ಪಲ್ಯ ಹಚ್ಕೊಳೋದು ನಡ್ದೈತಿ.
ನಂಬರ್ ನಂಬರ್ ಹಚ್ಚಿತ್ತಂತ ನಂಬರ್ ನಿಂದು
ನೀನು ಹಚ್ಕೊಂಡೆ.
ಏ
ಹೇಳಿ. ಮತ್ತು ನನಗೆ ಟಚ್ ಎಲ್ಲ ಇಟ್ಟೆಲ್ಲ ಮಾಡೀನಿ.
ಫಸ್ಟ್ ನಾ ಹಚ್ಕೊಂಡಿಲ್ಲ, ಸೆಕೆಂಡ್.
ಫಂಕ್ಷನ್ದಾಗ ಹಚ್ಕೊಂಡಿಲ್ಲ ನೀ?
ಇಲ್ಲ.
ಅಯ್ಯಯ್ಯೋ, ಫಂಕ್ಷನ್ ಮುಗಿದ ಮ್ಯಾಗ
ಇಲ್ಲ.
ಬರ್ರಿ.
ಹಚ್ಕೊಳಕತ್ತ ಅಜ್ಜಿ.
ತನ್ನಕ್ಕ ತಾನ ತಾನಕ್ಕ ತಾನ ತಾನಯ್ಯ ಗೊಂಬೆ ನಾನಯ್ಯ ಗಿಲ್ಲಕ್ಕ ಗಿಲ್ಲ ಗಿಲ್ಲಕ್ಕ ಗಿಲ್ಲ ಗಿಲ್ಲಕ್ಕ ಚಂದದ.
<laughs> ಮಸ್ತ್ ಅದ ನೋಡ್ರಿ ಬಳಿ. ಖುಷಿಗೆ ಇಲ್ಲೇ ತೊಗೊಂಡಾಳ್ರಿ ಅವ್ವ, ಸ್ನೇಹಗನ ಇಲ್ಲೇ ತೊಗೊಂಡಾಳ, ಚೋಟಿಗೆ ಮತ್ತು ಮಮ್ಮಿಗೆ. ಈ ನೋಡ್ರಿ ಅಕ್ಕ ತಂಗಿ, ಅಕ್ಕ ತಂಗಿಯ ಬಲ. ಆಕಿ ನೋಡಿ ಬತ್ತಿ ಎಂತ ಚಂದ ಹಚ್ಕೊಂಡಾಳ.
ಯಾರು
ಶಾರಾಮ್ ಕಟ್ಟಿದ ಹೂ ನೋಡಿ ಕಲರ್ಫುಲ್ಲಾಗಿ ಎಷ್ಟು ಭಾರಿ ಕಾಣ್ಸಕತ್ತಾವ.
ಎಷ್ಟು ದಿನ ಅದು ನೋಡು. ಎಂದು ತಂದಿನ ಬೇಸ್ತಾರ ತಂದಿನಿ ಬೇಸ್ತಾರ ಒಂದು ಶುಕ್ರವಾರ ಎರಡು, ಶನಿವಾರ ಮೂರು,
ಅದು ಎಲ್ಲ ಹೂವ
ಅಲ್ಲಿ ರಾಟಿ ಮ್ಯಾಗ ಇಟ್ಟಿವಿ ನಾವು, ಹಿಂದಾರ ಇಟ್ಟಿವ.
ಆಯ್ತಾರ ನಾಲ್ಕು, ಸೋಮವಾರ ಐದು ದಿನ ಆತು.
ಹ್ಞೂ ಫಂಕ್ಷನ್ ದಿನ ಇಟ್ಕೋತೀನಿ.
ಮಗ್ಗಿನ ಮನ್ಯಾಗಿಟ್ಟು ಐದು ದಿನ.
ಹೌದು, ಏನಾಗಲ್ಲ ಈಗ ವಾತಾವರಣ ಹಿಂಗೆ ಐತ್ಲ, ಬಿಸಿಲು ಬಿತ್ತು ಬಿಡೋ ಆಸೆ ಒಣಗುತ್ತ ನಂದು.
ಹ್ಞೂ ಇದು ಒಣಗ್ತಾವ ಈಗ ಇಲ್ಲಿ ಹಾಕಿದು.
ಹ್ಞೂ
ಇವು ಒಣಗರ ತೊಕೊಂಬಿಡು, ತೊಕೊಂಡ್ ಮತ್ತೆ ಯಾವ ಇಟ್ಟಿಟ್ಟು ಈಗ ಒಗ್ಯದ ಹಾಲಿಕ್ಕೂ ಮಡಿಚಿ ಮಡಿಚಿ.
ಹ್ಞೂ ಇನ್ನು ಊರಿಗೆ ಹೋದ್ಮ್ಯಾಗ ಈಗೆಲ್ಲನ ಅದೇ ನನ್ನ ಕೆಲಸ. ಈಗ
ಹ್ಞೂ ಒಬ್ಬಕ್ಕೆ ಹಾಕಿನು ನೀನು ಇಟ್ಟು ತಲೆ ಬಚ್ಕೊಂಡು ಅಲ್ಲಿ ಹೂವು ಅದ ಇಟ್ಕೊಳ್ಳಿಲ್ಲ.
ನಾಳೆಗೆ ಬಿಟ್ಟು ನಾಡ್ದು ಇಟ್ಕೋತೀನಿ ನಾ ಫ್ರಿಜ್ನಾಗ.
ಅಯ್ಯ ಅಯ್ಯ ಕರ್ಮ
ಫ್ರಿಜ್ನಾಗ ಇಡ್ತೀನಿ, ಏನಾಗಲ್ಲ, ಫಂಕ್ಷನ್ ಐತ್ಲ.
ಮತ್ತೆ ಬರ್ತಾವೆ ನೋಡುವ.
ಇಲ್ಲಿಲ್ಲ ಚಾ ಮಸ್ತ್ ಆಗೈತ್ರಿ, ಸ್ವಲ್ಪ ಸಕ್ರೆ ಕಡಿಮೆ ಬಿದ್ದೈತಿ ಅಂದ್ರೆ ಬೆಚ್ಚಗೆ ಐತಿ.
ಯಾರು ಮಾಡಿದ್ದು?
ನಮ್ಮ ಮುತ್ತೆ ನೋಡ್ರಿ ಶರ ನಮ್ಮ ಸೊಲ್ಲಾಪುರನ ಮಸ್ತ್ ನಿಧಾನ ಸಿರಿ ಎಂಜಾಯ್ ಮಾಡ್ಯಾನ್ರಿ ನಮ್ಮಪ್ಪ.
ಸರಿ ಅಯೋಧ್ಯ.
ತೂ ಇವನವನು ಸೊಲ್ಲಾಪುರ ಅನ್ನಂಗೆ ಆಲಿಲ್ಲ ಮುತ್ಯಾಗ.
ಏ ಎಲ್ಲಿಗಾರ ಹತ್ತದ
ಮುತ್ತೆ ತೂ ಇವನವನು ಸೊಲ್ಲಾಪುರ ಏನು ಯಪ್ಪ ಅನ್ನಂಗೆ ಆಲಿಲ್ಲ.
ಏ ಆಲಿಲ್ಲ, ಈ ಸಲ ಆಲಿಲ್ಲ. ರೊಕ್ಕ ಹಾಕಿದೀಗ ಇರ್ಲಿ ಬಿಡವ, ಅಲ್ಲಿ ಹೋಗಿ ಹಾಕಿಸ್ತೀನಿ.
ಮಸ್ತ್ ಸದ್ದು ಹಾಕ್ತೀನಿ ಒಂದ ನಿಮಿಷ, ಬ್ಯಾಡ ಬ್ಯಾಡ ನಿಂದ್ರ ಹಾಕ್ತೀನಿ.
ಏಟ್ ಹಾಕಿಸ್ತೀನಿ ನನಗೆ ಹೇಳಿ ಹಾಕು, ಅದಕ್ಕೆ ಇದು ಏನೈತಿ ಕೇಳ್ಕೊ.
ಒಂದು ತಿಂಗಳದ್ದು ಹಾಕಿಸ್ತೀನಿ, ಒಂದು ತಿಂಗಳಾದ್ಮೇಲೆ ಮತ್ತೆ ಅಲ್ಲಿ ಚೆಕ್ ಮಾಡ್ಸಕತ್ತಿ.
ಹ್ಞೂ ಆತಾ
दो मिनट सबर करो.
ಸೃಷ್ಟಿ ತಲೆ ಇಕ್ಕಿದ್ ನೆನಿದ್ ನೋಡ್ರಿ ನಾ ಹಂಗ ಐತಿ. ಇಕ್ಕೋ ಉಣ್ಣಾಕು ಬ್ಯಾಸ್ರ, ಇದ್ರ ಮ್ಯಾಗೆ ಬಿಟ್ಟು ಬಿಡ್ತೀನಿ ಈಗ ನಾನು. ಎಲ್ಲಿ ಹೋಗಂಗಿಲ್ಲ ಏನಿಲ್ಲ. ಅವು ಹಾಲನ್ನು ತಂದಾಳ ಎರಡು ದಿನದ್ದು
ಆತು.
ನೀವು ಹೋತಂದೆ
ಹ್ಞೂ ಮತ್ತೆ
ಟೆನ್ಷನ್ ಇಲ್ಲ, ಎರಡು ದಿನದ್ದು. ಮಸ್ತ್ ಚಾ ಕುಡಿಯತ್ತಿ ನೋಡ್ರಿ.
ಪೊಲೀಸ್ ವ್ಯಾನ್ ಇಲ್ಲೇ ನಿಂತೈತಿ, ಅಲ್ಲಿ ತಿನ್ಕೊಂಬರ್ತಾನೆ.
ಹ್ಞೂ ಓಕೆ ರೀ, ಸದ್ಯಕ್ಕೆ ಚಾ ಕುಡ್ದು ಇವರು ಊರಿಗೆ ಹೋಗ್ತಾರೆ ಸದ್ಯಕ್ಕೆ.
ನೀವು ರೊಕ್ಕ ಕೊಡಂಗಿಲ್ಲ ನಮ್ಮ ಮನೆಗೆ ಬಾರ್ಲೆ, ನಮ್ಮ ಊರಿಗೆ ಊರಿಗೆ ಬರೀ ನಾ ಏನ್ರ ಕೊಡ್ತೀನಿ ನೋಡಕ್ಕೆ.
ಖುಷಿ ಹೆಂಗೆ ಅನ್ಸಿತ್ತು ಸೊಲ್ಲಾಪುರಕ್ಕೆ ಬಂದು? ಚಲೋ ಅನ್ಸೈತ್ಯಾ? ಇನ್ನೂ ಇದ್ರೆ ಚಂದ ಅನಿಸ್ತೈತಿ ನನಗೆ. ನಾಳೆಗೊಂದಿನ ಬಿಟ್ಟು ನಾಡ್ದೋಗಿದ್ರೆ ಹೊಸ್ರು ಹೋಗ್ಬಿಡ್ತಿದ್ವು ಒಮ್ಮೆ. ಮತ್ತು ಆ ಕಡೆ ಎಷ್ಟು ಕೆಲಸ ಅದಾವ್ರಿ. ಸರುನು ಬಂದ ನನ್ನ ಮನ ನೀವು ಬಟ್ಟೆ ಕೊಡಕ್ಕೆ ಏನಿಲ್ಲ.
ನೀನು ಬಟ್ಟೆ ಕೊಡ್ತೀಯಾ? ಜಂಪರ ಪಂಪರ ಒಂದು ಬ್ಯಾನ್ ಹೆಂಗೆ ತಗೊಂಬ.
ಹ್ಞೂ ಹ್ಞೂ ನೈಟಿ ಅದಾವು, ಬರೇ ಜಂಪರ್ ತರ್ತೀನಿ.
ಅದಕ್ಕೊಂದು ಪಂಚಿ ಕಟ್ಟಂದ್ನಲ್ಲ,
ಯಾರಿಗೆ
ತುಳಸಿ ಗಿಡದ ಹತ್ರನೂ ಇಲ್ಲೇ ಊದಿನ ಕಡೆ ಹಚ್ಚಿ ನೋಡ್ರಿ.
ಪಂಚಿನ ಇಲ್ಲ ಇಲ್ಲಿ ಇಟ್ಕೊಂಡು ಬರ್ಕೋ.
ಆ ಪಾಟ್ನ್ಯಾಗ ಹಚ್ಚಿನಿ ರೀ, ಈ ಪಾಟ್ನ್ಯಾಗ ಹಚ್ಚಿಲ್ಲ, ಕೆಮಿಕಲ್ ಅದು ಇದಾಗುತ್ತೆ ಅಂತೇಳಿ.
ಇಲ್ಲಿದಾವ ಏನು
ಜಾಲಕ ಬಸ್ಲ ನೀವ ಅಂತ
ಹೇಳಿ.
गावाला चालले मम्मी बहिणी सगळा. तेच म्हणते आता बहिणी पण आल्या गावातला गोव्याची, तिला पण चार दिवस घेऊन यायचे, परत ते कार्यक्रमचा आवरायचे. सहा तारखेला अजून उशीर नाही ना, मग या. ते नको वाटायला लागले. मी आणि पिल्ले दोघंच आता, स्नेहा पण चालले. हम्म करमत नाही आता, जवळजवळ एक महिना होत आले, सगळं आले होते ना, बरा वाटीना.
ಆಂಟಿಗೆ ಬ್ಯಾಡ ಅಂತ ಈಗ ಹೂವು ಬಿಟ್ಟು ಬಿಡು ಒಳ್ಳೆ.
ಬಗ ಯಾಕೆ
ಚಂದ ತಂಗ
ಅಜ್ಜಿಗೆ ಮೊಮ್ಮಗಳು ಮೇಕಪ್ ಮಾಡಕತ್ತಾಳ್ರಿ.
ತೀಡು ಎಲ್ಲ ತೀಡ್ಬೇಡ
ಆಕಿನ ಹೇರ್ ಸ್ಟೈಲ್ ನೋಡ್ರಿ ಹೆಂಗೆ ಮಾಡ್ಯಾಳ ನಮ್ಮ ಸೃಷ್ಟಿ ಅಕ್ಕ. ಎಕ್ಸ್ಪರ್ಟ್ ಆಗ್ಯಾಳ್ರಿ ಈಗ ಮೇಕಪ್ ಮಾಡಕ್ಕೆ ಎಲ್ಲರಿಗೆ.
ಬೇಡವಾ ನೀ ಸಾಕು
ಅಯ್ಯಯ್ಯೋ, ಈ ನಿಮ್ಮ ಅವ್ವಗೆ ಹಚ್ಬೇಕಾಗಿತ್ತು ನೇರ್ ಪಾಲಿಸು. ಎಲ್ಲೇ ಗ್ಯಾಪ್ ಬಿಡ್ಬಾರ್ದು ಆಕಿಗೆ, ಕ ಸೈಡಿಗೆ ಹತ್ತಬಾರ್ದು.
ಅಲ್ಲಿ ಈಗಿನೂ ನೋಡಿ ಲದ್ದಿ ಬಡ್ದಂಗೆ ಬಡಿತಾ.
ನಿನಗೆ ಒಟ್ಟ ಸೃಷ್ಟಿ ಮಾಡಿದ್ದ ಬೇಷವ. ಸೃಷ್ಟಿ ಮಮ್ಮಿ ಬಲ್ಯಾಕ ಅದಾಳ್ರಿ. ಒಟ್ಟು ಯಾರೇನು ಮಾಡಿದ್ರು ಒಟ್ಟು ಸೃಷ್ಟಿನೇ ಬೇಷ್ ಅಂತ. ಸೃಷ್ಟಿ ಕೂಡನೇ ಮಮ್ಮಿ ಕಂಫರ್ಟಬಲ್ ಜಾಸ್ತಿ. ಮುತ್ಯ ಏನನ್ಸ್ತಪ್ಪ, ಎಲ್ಲ ಬಂದು ಎಲ್ಲ ಫಂಕ್ಷನ್ ಆತು, ಭಾಳ ಊರಿಗೆ ಹೊಂಟ್ರಿ. ಹಾಂ, ಬರೋಬರ ಐತಿಲ್ಲ? ಏನೇ ಹೆಚ್ಚು ಕಮ್ಮಿ ಆಗಿಲ್ಲ? ನಿಂದು ಕೆಲಸ ಆತಿಲ್ಲ?
ನೋಡಿ.
ಪಾರ್ಟಿ ಮುತ್ಯನ್ ಪಾರ್ಟಿದ ರೀ, ದೊಡ್ಡ ಗುಡುಗು ನಮ್ಮ ಮನ್ಯಾಗ. ಎಷ್ಟಕ್ಕೊಂದ ಗೋಧಿ ಇಟ್ಟಿತ್ರಿ ಫ್ರೆಂಡ್ಸ. ಈಗ ನಾನು ಮತ್ತೆ ಎರಡು ಮೂರು ದಿವ್ಸ ಬಿಟ್ಟು ಊರಿಗೆ ಹೋಗ್ಬೇಕಂತ ಅನ್ಕೊಂಡಿನಿ. ನಾಳೆ ನಾಡ್ದು ಎರಡು ದಿನ ಇದ್ರೆ ಹೊಸ್ರು ಒಮ್ಮೆ ಹೋಗಿದ್ವಿ. ನಮ್ದು ಇಲ್ಲೊಂದು ಫಂಕ್ಷನ್ ಐತಿ, ಬಿಡ್ಲಾರ್ದ್ರಿ. ಅದಕ್ಕಂತೇಳಿ ನಾನು ಅದು ಮಾಡಿ ಹೋಗ್ಬೇಕಾ. ಇವ್ರಿಗೆ ಮತ್ತೆ ಮುಂದೆ ಅದು ಇದು ಅದು ಇದು ಏನಾದರೂ ಏನಾದರೂ ಅದಾವು. ಹಂಗಾಗಿ ಖುಷಿದು ಫಂಕ್ಷನ್ ಸನಿ ಬಂತ್ರಿ. ಸೊ ಇವು ನೋಡ್ರಿ ಹೂವು ಮನ್ಯಾಗ ತಂದು ಕಟ್ಟಿದ್ದು, ಸೈಡಿಗೆ ಇಡ್ತೀನಿ ಫ್ರಿಜ್ನಾಗ, ಏನಾಗಂಗಿಲ್ಲ ಇವು.